ಮಾಡಿರೋ ಬಿಗ್ ಬಾಸಲ್ಲಿ 100ಕ್ಕೆ 80ರಷ್ಟು ಯಾರೂ ನಮ್ಗೆ ಇದಾಗಿಲ್ಲ. ನಾನು ಮೊನ್ನೆ ಅವ್ರ ಪ್ರೆಸ್ ಮೀಟ್ ನೋಡ್ತಾ ಇದ್ದೆ, ಯಾರೋ ಬಿಗ್ ಬಾಸಲ್ಲಿ ಬಡವ್ರು ಕರ್ಕೊತೀವಿ, ಅದಕ್ಕೆ ಅರ್ಹತೆ ಇರೋಂಥವ್ರು ತಗೊಂತೀವಿ ಅಂತ ಹೇಳಿದ್ರು. ಎಲ್ಲಿ ತೊಗೊಂಡಿದ್ದಾರೆ? ಎಲ್ಲೂ ತೊಗೊಂಡಿಲ್ಲ. ಎಲ್ಲ ಇರೋನ್ ತೊಗೊಂಡವ್ರೆ. ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ದುಡ್ಡಿರಬೇಕು, ಒಂದು 2-3 ಕೋಟಿ ರೂಪಾಯಿ ಚೈನ್ ಹಾಕಿರಬೇಕು, ಜೈಲ್ಗೆ ಹೋಗಿರಬೇಕು, ಇಂಥವ್ರನ್ನ ಅಲ್ಲಿ ತೊಗೊತಾರೆ. ಎಲ್ಲಿ ತೊಗೊಂಡಿದ್ದಾರೆ ರಾಜ್ಯದಲ್ಲಿ? ಇಲ್ಲಿ ಈ ನಾಡಿನಲ್ಲಿ ಒಬ್ಬ ರೈತನ ಕೊಟ್ಟವ್ರ? ಇಲ್ಲ. ಒಬ್ಬ ಅಂಗನವಾಡಿ ಕಾರ್ಯಕರ್ತ ಕೊಟ್ಟವ್ರೇನ್ರಿ ಒಬ್ಬ ಹೆಣ್ಮಗುಗೆ? ಕೊಟ್ಟವ್ರ? ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಕೊಟ್ಟಿದ್ದಾರಾ? ಇಲ್ಲ. ಒಬ್ಬ ಕವಿಗಳಿಗೆ ಯಾರಿಗಾನ ಕರೆದು ಕೊಟ್ಟಿದ್ದಾರೆ ಚಾನ್ಸು? ಇಲ್ಲ. ಇನ್ನೆಂಥ ಪ್ರತಿಭೆಗಳನ್ನ ಅವರಲ್ಲಿ ಒಳಗಡೆ ನಾವು ನಿರೀಕ್ಷಿಸ್ಬೋದು? ಎಲ್ಲ ಅದೇ ಸೀರಿಯಲ್ ಆಗಿರೋರ್ನ ಡೈಲಿ ನೋಡಿ ನೋಡಿ ಬೇಜಾರಾಗೈತೆ. ಆ ಸೀರಿಯಲ್ ಆಗಿರೋರ್ನ ಅವ್ರನ್ನ ಎತ್ಕೊಂಬಂದು ಇಕ್ಕೊಂಡವ್ರೆ. ಅದರಲ್ಲಿ ಬೆಳಗ್ಗೆ ಒಂದು ಹೇಳಿಕೆ ಕೊಡ್ತಾನೆ, ಸಂಜೆ ಒಂದು ಹೇಳಿಕೆ ಕೊಡ್ತಾನೆ ಲಾಯರ್ ಜಗದೀಶ್, ಅವನು ಒಳಗಡೆ ಹಾಕ್ಕೊಂಡವ್ರೆ. 7 ಕೋಟಿ ರೂಪಾಯಿ ಸೀಟ್ ಕೊಡಿಸ್ತೀನಿ, ಪಕ್ಷದಲ್ಲಿ ಸೀಟ್ ಕೊಡಿಸ್ತೀನಿ ಅಂದ್ಬಿಟ್ಟು 7 ಕೋಟಿ ರೂಪಾಯಿ ತಿಂದಾಕ್ಬಿಟ್ಟು ಅದೇನೋ ತಿಂದ ಸ್ಕ್ಯಾಮಲ್ಲಿ ಜೈಲ್ಗೆ ಹೋಗಿ ಬಂದಿರೋದು ಕರ್ಕೊಂಡವ್ರೆ.
ಚೈತ್ರ ಕುಂದಾಪುರ.
ಆಮೇಲೆ 2-3 ಕೋಟಿ ರೂಪಾಯಿ ಚೈನ್ಗಳು ಹಾಕಿರೋನು ಕರ್ಕೊಂಡವ್ರೆ. ಬಡಬಗ್ರಿಗೆ ಎಲ್ರಿ ಇದೆ ನ್ಯಾಯ? ಸುಮ್ಮನೆ ಹೇಳೋದು. ಇವರು ವೇದಿಕೆ ಮೇಲೆ ನಿನ್ನೆ ಮೊನ್ನೆ ನೋಡಿದೆ, ಎಲ್ಲ ನಾನು ಬಡವ್ರ ಮಕ್ಳು, ನಾವು ಮೇಲೆ ಇದೊಂದು ಡೈಲಾಗ್ ಕಲ್ತ್ಕೊಂಬಿಟ್ಟವ್ರೆ. ನಾನು ರೈತನ ಮಗನು, ನಾನು ಬಡವನ ಮಗನು. ನಿಜವಾದ ಬಡವನು ಗುಡ್ಸ್ಲಾಗವನೆ, ನಿಜವಾದ ರೈತನು ಹೊಲ್ದಲ್ಲ ಅವನೇ. ಇವ್ರು ಯಾವ ಪಾರ್ಟಿ ರೈತರು, ಯಾವ ಪಾರ್ಟಿ ಬಡವರು ಗೊತ್ತಾಗ್ತಾ ಇಲ್ಲ.
ಆಮೇಲೆ.